ಭುವನೇಶ್ವರಿಯ ಪದ ಪೂಜಿಸಿ ಹೇಳುವೆ ಸಿರಿಗನ್ನಡವರ ಚರಿತೆಯನು, ಸಿರಿಗನ್ನಡವರ ಚರಿತೆಯನು. ಕನ್ನಡ ನಾಡಿನ ಹೆಮ್ಮೆಯ ಮಕ್ಕಳೇ, ಕೇಳಿರಿ ನಾಡಿನ ಸೊಬಗನ್ನು, ಕೇಳಿರಿ ನಾಡಿನ ಸೊಬಗನ್ನು. ಗೆದ್ದು ಪಲ್ಲವರ ಕದಂಬ ಮಯೂರ ಮೆರೆದನು ವರ ಬನವಾಸಿಯಲಿ, ಮೆರೆದನು ವರ ಬನವಾಸಿಯಲಿ. ತದನಂತರ ಚಾಲುಕ್ಯರ ಆಳ್ವಿಕೆ ವೀರತಾಣ ಬಾದಾಮಿಯಲಿ, ವೀರತಾಣ ಬಾದಾಮಿಯಲಿ. ನಾಡಿನ ಹೆಮ್ಮೆಯು ಗಂಗ ಮನೆತನದ ರಾಷ್ಟ್ರಕೂಟ ಹೊಯ್ಸಳ ಹಿರಿಮೆ, ರಾಷ್ಟ್ರಕೂಟ ಹೊಯ್ಸಳ ಹಿರಿಮೆ. ವಿಜಯನಗರ ಸಿರಿ ಕೆಳದಿಯ ವೈಭವ ಕನ್ನಡ ಮಾತೆಯ ನಿಜ ಗರಿಮೆ, ಕನ್ನಡ ಮಾತೆಯ ನಿಜ ಗರಿಮೆ. ಹೊಯ್ಸಳ ಪತನದ ನಂತರ ಬೆಳೆಯಿತು ವಿಜಯನಗರವತಿ ಶೀಘ್ರದಲ್ಲಿ, ವಿಜಯನಗರವತಿ ಶೀಘ್ರದಲ್ಲಿ. ಲೋಕವೇ ಬೆರಗಾಗುವ ಸಿರಿ ಸಂಪದ ಮೆರೆಯಿತು ಈ ಸಾಮ್ರಾಜ್ಯದಲ್ಲಿ, ಮೆರೆಯಿತು ಈ ಸಾಮ್ರಾಜ್ಯದಲ್ಲಿ. ಯುದ್ಧದಿ ಆಂಗ್ಲರನ್ನೆದುರಿಸಿ ಗೆದ್ದಳು ಚೆನ್ನಮ್ಮನು ಕಿತ್ತೂರಿನಲಿ, ಚೆನ್ನಮ್ಮನು ಕಿತ್ತೂರಿನಲಿ. ದ್ರೋಹಕ್ಕೆ ಸೆರೆಯಾಗುತ್ತ ದಿನವನು ದೂಡಿದಳು ಜೈಲಿನಲಿ, ದೂಡಿದಳವಳು ಜೈಲಿನಲಿ. ರಾಜರ ಅಂತ ಕಲಹದಿ ಬಿಳಿಯರು ಭಾರತವನ್ನೇ ನುಂಗಿದರು, ಭಾರತವನ್ನೇ ನುಂಗಿದರು. ಮೈಸೂರಿನ ಹುಲಿ ಟಿಪ್ಪುವ ಸೋಲಿಸಿ ರಂಗಪಟ್ಟಣವ ಮುರಿದರು, ರಂಗಪಟ್ಟಣವನ್ನು ಮರೆದರು. ಸ್ವತಂತ್ರ ಭಾರತ ಚಳುವಳಿ ದೇಶದಿ ಬೆಳೆಯಿತು ಗಾಂಧಿ ತತ್ವದಲ್ಲಿ, ಬೆಳೆಯಿತು ಗಾಂಧಿ ತತ್ವದಲ್ಲಿ. ಸ್ವದೇಶಿ ಚಳುವಳಿ ಅಸಹಕಾರಗಳು ಮೊಳೆತವು ಹಿರಿಯರ ಮಾರ್ಗದಲ್ಲಿ, ಮೊಳೆತವು ಹಿರಿಯರ ಮಾರ್ಗದಲ್ಲಿ. ನಲವತ್ತೇಳರ ಆಗಸ್ಟಿನಲ್ಲಿ ಹದಿನಾಲ್ಕರ ನಡು ರಾತ್ರಿಯಲಿ, ಹದಿನಾಲ್ಕರ ನಡು ರಾತ್ರಿಯಲಿ ಹಾರಿತು ಸ್ವತಂತ್ರ ಭಾರತ ಬಾವುಟ ಹೆಮ್ಮೆಯ ಭಾರತ ದೇಶದಲ್ಲಿ, ಹೆಮ್ಮೆಯ ಭಾರತ ದೇಶದಲ್ಲಿ. ಐವತ್ತಾರರ ನವೆಂಬರ್ ಒಂದ ವಿಶಾಲ ಮೈಸೂರಿನ ಉದಯ, ವಿಶಾಲ ಮೈಸೂರಿನ ಉದಯ. ಭಾವನೆ ತುಂಬಲು ಎಪ್ಪತ್ಮೂರರಲ್ಲಿ ಕರ್ನಾಟಕವಾಗಿ ಅಪರಿಯ, ಕರ್ನಾಟಕವಾಗಿ ಅಪರಿಯ. ಹಿಂದೂ ಮುಸ್ಲಿಮ ಕ್ರೈಸ್ತ ಜೈನ ಬಸವೇಶ್ವರರ ಸಿರಿ ಪಂಥವಿದೆ, ಬಸವೇಶ್ವರರ ಸಿರಿ ಪಂಥವಿದೆ. ಕೊಂಕಣಿ ಉರ್ದು ತುಳುವಿನ ಸಂಸ್ಕೃತಿ ಕನ್ನಡ ತನ ಜಲ ಚಿಮ್ಮುತ್ತಿದೆ, ಕನ್ನಡ ತನ ಜಲ ಚಿಮ್ಮುತ್ತಿದೆ. ಕನ್ನಡ ಗೆಲ್ಲಲಿ ಕನ್ನಡ ಬಾಳಲಿ ನಮ್ಮಿ ಕನ್ನಡ ನೆಲದಲ್ಲಿ, ನಮ್ಮಿ ಕನ್ನಡ ನೆಲದಲ್ಲಿ. ಕನ್ನಡ ಕಲೀರಿ ಕನ್ನಡ ಪೋಷಿಸಿ ನಮ್ಮಯ ಕನ್ನಡ ನಾಡಿನಲಿ, ನಮ್ಮಯ ಕನ್ನಡ ನಾಡಿನಲಿ.